Biggboss season ಹನ್ನೊಂದರ ಹದಿನೈದನೇ ವಾರದ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಭವ್ಯ ಅವರು ಸೇವ್ ಆಗಿದ್ದು, ಇನ್ನುಳಿದ ತ್ರಿವಿಕ್ರಮ್, ಮೋಕ್ಷಿತಾ, ಧನ್ರಾಜ್ ಹಾಗೂ ಚೈತ್ರ ಈ ನಾಲ್ಕು ಜನರಲ್ಲಿ ಮೂರು ಜನರು ಸೇವ್ ಆಗುತ್ತಾರೆ ಹಾಗೂ ಒಬ್ಬರು ಇವರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲಿದ್ದು, ಯಾರು ಇವರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲಿದ್ದಾರೆ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಹದಿನೈದನೇ ವಾರದಲ್ಲಿ ಒಂಬತ್ತು ಸ್ಪರ್ಧಿಗಳಿದ್ದು, ಅದರಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಭವ್ಯ, ತ್ರಿವಿಕ್ರಮ್, ಮೋಕ್ಷಿತಾ, ಧನ್ರಾಜ್ ಹಾಗೂ ಚೈತ್ರ ಈ ಐದು ಜನರು ನಾಮಿನೇಟ್ ಆಗಿದ್ದು, ಇದರಲ್ಲಿ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಭವ್ಯ ಅವರು ಸೇವ್ ಆಗಿದ್ದಾರೆ. ಹೌದು, ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಭವ್ಯ ಒಬ್ಬರೇ ಸೇವ್ ಆಗಿದ್ದು, ಇನ್ನುಳಿದ ತ್ರಿವಿಕ್ರಮ್, ಮೋಕ್ಷಿತಾ, ಧನ್ರಾಜ್ ಹಾಗೂ ಚೈತ್ರ ಈ ನಾಲ್ಕು ಜನರಲ್ಲಿ ಮೂರು ಜನರು ಸೇವ್ ಆಗಬೇಕಾಗಿತ್ತು. ಹಾಗಾದರೆ ರವಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರೆಲ್ಲ ಸೇವ್ ಆಗಿದ್ದಾರೆ ಹಾಗೂ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಿದ್ದಾರೆ ಎಂದು ನೋಡೋದಾದ್ರೆ, ರವಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಮೊದಲಿಗೆ ತ್ರಿವಿಕ್ರಮ್ ಅವರು ಸೇಫ್ ಆಗಿದ್ದಾರೆ. ಹಾಗೆ ಎರಡನೆಯದಾಗಿ ಮೋಕ್ಷಿತಾ ಅವರು ಸೇಫ್ ಆಗಿದ್ದಾರೆ. ಇನ್ನು ಬಾಟಮ್ ನಲ್ಲಿ ಧನ್ರಾಜ್ ಹಾಗೂ ಚೈತ್ರ ಅವರು ಇದ್ದಾರೆ. ಹೌದು, ಧನ್ರಾಜ್ ಹಾಗೂ ಚೈತ್ರ ಇವರಿಬ್ಬರು ಬಾಟಮ್ ಟೂ ನಲ್ಲಿ ಇದ್ದು, ಇವರಲ್ಲಿ ಧನ್ರಾಜ್ ಅವರು ಸೇಫ್ ಆಗಿದ್ದಾರೆ ಹಾಗೂ ಚೈತ್ರ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹದಿನೈದನೇ ವಾರದಲ್ಲಿ ಚೈತ್ರ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದು, ಈಗ ಬಿಗ್ ಬಾಸ್ ಮನೆಯೊಳಗೆ ಎಂಟು ಸ್ಪರ್ಧಿಗಳು ಉಳಿದಿದ್ದಾರೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಿನಾಲೆಗೆ ಇನ್ನು ಎರಡು ವಾರಗಳು ಉಳಿದಿದ್ದು, ಹನುಮಂತ ಅವರು ಡೈರೆಕ್ಟ್ ಆಗಿ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ. ಹಾಗಾದರೆ ಇನ್ನುಳಿದ ಭವ್ಯ, ತ್ರಿವಿಕ್ರಮ್, ಮೋಕ್ಷಿತಾ, ಧನ್ರಾಜ್, ಗೌತಮಿ, ಮಂಜು ಹಾಗೂ ರಜತ್ ಈ ಏಳು ಜನರಲ್ಲಿ ಯಾರು ಫಿನಾಲೆಗೆ ಸೆಲೆಕ್ಟ್ ಆಗಬಹುದು ಎನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಭವ್ಯ ಅವರು ಟಾಸ್ಕ್ನ ಸಮಯದಲ್ಲಿ ಹನುಮಂತ ಅವರ ಮೇಲೆ ಕೈ ಮಾಡಿದ್ದರಿಂದ ಭವ್ಯ ಅವರಿಗೆ ಜೈಲಿಗೆ ಸಹ ಕಳಿಸಲಾಗಿದೆ. ಆದರೆ ಭವ್ಯ ಅವರಿಗೆ ಇಷ್ಟೊಂದು ದೊಡ್ಡ ಶಿಕ್ಷೆ ಕೊಟ್ಟಿದ್ದು ಎಲ್ಲೋ ಸರಿ ಇರಲಿಲ್ಲ ಎನ್ನುವುದು ಎಲ್ಲರ ಅನಿಸಿಕೆ. ಹೌದು, ಟಾಸ್ಕ್ನ ಸಮಯದಲ್ಲಿ ಅಗ್ರೆಷನ್ ಆಗೋದು ಸಹಜ. ಹೌದು, ಅದೇ ರೀತಿ ಮಂಜು ಅವರು ಸಹ ಅಗ್ರೆಷನ್ ಆಗಿ ಆಟ ಆಡಿದ್ದಾರೆ. ಹಾಗೆ ರಜತ್ ಅವರು ಸಹ ಧನ್ರಾಜ್ ಮೇಲೆ ಕೈ ಮಾಡಲು ಹೋಗಿದ್ರು. ಆಗ ಅವರು ಯಾರಿಗೂ ಶಿಕ್ಷೆ ಕೊಡಲಿಲ್ಲ. ಆದರೆ ಭವ್ಯ ಅವರು ಹನುಮಂತ ಅವರ ಮೇಲೆ ಕೈ ಮಾಡಿದ್ದಕ್ಕಾಗಿ ಅವರಿಗೆ ಜೈಲಿಗೆ ಕಳಿಸಿದ್ದು ಎಲ್ಲೋ ತಪ್ಪು ಎನಿಸುತ್ತದೆ. ಆದ್ರಿಂದ ಈ ಬಗ್ಗೆ ಸಹ ನಿಮ್ಮ ಅನಿಸಿಕೆ ಏನೆನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.